10 ವರ್ಷಗಳ ಹಿಂದೆ ನಾನು brahmarshi daivarata ಅವರ ಕುಟುಂಬದ ಸೊಸೆಯಾಗಿ ಬಂದಾಗ ನಮ್ಮ ಮನೆಯಲ್ಲಿ 3 ಹಸುಗಳಿದ್ವು. ಆ 3 ಹಸುಗಳಿದ್ದಾಗಲೇ ನಾನು ಹಾಗೂ ಡಾಕ್ಟರ್ ಪತಂಜಲಿ ಶರ್ಮಾ ಅವರು ಬ್ರಹ್ಮರ್ಷಿ ದೈವರಾತರ ಹೆಸರಲ್ಲಿ ಒಂದು ಗೋಶಾಲೆ ಮಾಡಬೇಕು, ಆ ಗೋಶಾಲೆಯಲ್ಲಿ ನೂರಾರು ದೇಸಿ ಹಸುಗಳನ್ನು ನಾವು ಸಾಕಬೇಕು ಅಂತ ಕನಸನ್ನು ಕಟ್ಟಿದ್ವಿ. ಆದರೆ ನಿಜಕ್ಕೂ ಹೇಳ್ತೀನಿ, ಈ ಕನಸು ಮುಂದೊಂದು ದಿನ ನನಸಾಗತ್ತೋ ಇಲ್ವೋ ಅನ್ನುವಂಥದ್ದು ನಮಗೂ ಗೊತ್ತಿರಲಿಲ್ಲ. ಯಾಕಂತಂದರೆ ಮೈ ತುಂಬ ಸಾಲ, ಕೈಯಲ್ಲಿ ಹಣ ಇಲ್ಲ, ಮತ್ತು ಮಾಡ್ತಾ ಇರುವಂತಹ ಕೆಲಸ ಬೆಳಗಿನಿಂದ ಸಂಜೆಯವರೆಗೆ ಮುಗಿತವೇ ಇಲ್ಲ. ಅಂತಹದ್ರಲ್ಲಿ ನೂರಾರು ಹಸುಗಳನ್ನು ಸಾಕುವಂಥದ್ದು, ಅವುಗಳ ಆರೈಕೆ, ಅವುಗಳಿಗೆ ಮಾಡಬೇಕಾದಂತಹ ಖರ್ಚು ವೆಚ್ಚಗಳನ್ನು ಭರಿಸುವುದು, ಇದೆಲ್ಲ ತಮಾಷೆಯ ಮಾತಲ್ಲ. ಆದರೆ ಅತ್ತೆ, ಮಾವ, ಅಪ್ಪ, ಅಮ್ಮ, ಅತ್ತಿಗೆ ಇವರೆಲ್ಲರೂ ಸಂಪೂರ್ಣವಾಗಿ ನಮಗೆ ಸಹಕಾರವನ್ನು ಕೊಡ್ತಾ ಬಂದರು. ಹಂತ ಹಂತದಲ್ಲಿ ಧೈರ್ಯವನ್ನು, ಸಹಾಯವನ್ನು, ಮಾರ್ಗದರ್ಶನವನ್ನು ಕೊಡ್ತಾ ಬಂದರು. ಅಷ್ಟೇ ಅಲ್ಲದೆ ಬ್ರಹ್ಮರ್ಷಿ ದೈವರಾತರು ಅಶೋಕವನ ಅನ್ನುವಂತಹ ಜಾಗವನ್ನು ಮುಖ್ಯವಾಗಿ ಪಶುಸಂಗೋಪನೆ ಹಾಗೂ ಕೃಷಿಗಾಗಿಯೇ ಖರೀದಿ ಮಾಡಿದ್ರಂತೆ. ಬ್ರಹ್ಮರ್ಷಿ ದೈವರಾತರ ಕಾಲಮಾನದಲ್ಲಿ ಈ ಅಶೋಕವನದಲ್ಲಿ 300ಕ್ಕೂ ಹೆಚ್ಚಿನ ಹಸುಗಳು ಮುಕ್ತ ಗೋಶಾಲೆಯಲ್ಲಿ ಇದ್ವಂತೆ. ಈ ಎಲ್ಲ ಕಥೆಗಳು, ಈ ಎಲ್ಲ ಒಂದು ನಮ್ಮ ಇತಿಹಾಸ ಏನಿದೆ, ನಮ್ಮ ಕುಟುಂಬದ ಇತಿಹಾಸ ತುಂಬ ಪ್ರೇರಣೆಯನ್ನು ಕೊಡ್ತು. ಇವತ್ತಿಗೆ ನಿಮ್ಮೆಲ್ಲರ ಸಹಕಾರದಿಂದ ಸಸ್ಯ ಸಂಜೀವಿನಿಗೆ ಬಂದಂತಹ ಪ್ರತಿಯೊಬ್ಬರ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಮಾಡಿದಂತಹ ಸಹಾಯ ನಮ್ಮ ಗೋಶಾಲೆಯ ಇಂದಿನ ನೂರಾರು ಹಸುಗಳ ಆರೈಕೆಗೆ ಸಾಕ್ಷಿಯಾಗಿದೆ. ಇವತ್ತು ನಮ್ಮ ಗೋಶಾಲೆಯಲ್ಲಿ ಮುಕ್ತ ಗೋಶಾಲೆಯ 5 ವಿಭಾಗಗಳು, ಹಾಗೆ ಗೋಶಾಲೆಯ ಒಳಭಾಗದಲ್ಲಿ ಕಟ್ಟಿಡುವಂತಹ ಒಂದು ವಿಭಾಗ, ಕರುಗಳಿಗಾಗಿ ಇರುವಂತಹ ಇನ್ನೊಂದು ವಿಭಾಗ, ಹೀಗೆ ಹಲವಾರು ಹಂತಗಳಲ್ಲಿ ಬೆಳವಣಿಗೆಯನ್ನು ಕಂಡು ನಮ್ಮ ಗೋಶಾಲೆಯಲ್ಲಿ ಎಲ್ಲ ಹಸುಗಳು, ಕರುಗಳು, ಎತ್ತುಗಳು, ಹಾಗೆ ವೃದ್ಧಾಪ್ಯದಲ್ಲಿ ಇರುವಂತಹ ಮುದಿ ಹಸುಗಳು ಎಲ್ಲರೂ ಕೂಡ ಅತ್ಯಂತ ಆರೋಗ್ಯವಾಗಿ, ಅತ್ಯಂತ ಸಂತೋಷದಿಂದ ನಮ್ಮೊಟ್ಟಿಗಿದ್ದಾರೆ ಅಂತ ಹೇಳಲಿಕ್ಕೆ ನಿಜಕ್ಕೂ ಹೆಮ್ಮೆ ಆಗತ್ತೆ. ಯಾಕಂತಂದರೆ ನಾವು 2018ನೇ ಇಸ್ವಿಯಲ್ಲಿ brahmarshi daivarata Goshale ಅಂತ ಇದಕ್ಕೆ ನಾಮಕರಣ ಮಾಡಿದ್ವಿ. ಆಗ ಕೂಡ ಆ ಉದ್ಘಾಟನಾ ಸಮಾರಂಭದಲ್ಲಿ ಒಂದು 12 ಹಸುಗಳಿದ್ವು. 3ರಿಂದ ಕೆಲವೊಂದಿಷ್ಟು ಹೊಸ್ತು ಘೀರೆಲ್ಲ ತಗೊಂಡು 10-12 ಹಸುಗಳಾಗಿದ್ವು. ಅದರ ತಕ್ಷಣದ ಒಂದೆರಡು ವರ್ಷಗಳಲ್ಲೇ ಬಂತಲ್ಲ ಕೊರೋನಾ ಅನ್ನುವಂತಹ ಮಹಾಮಾರಿ. ಆಸ್ಪತ್ರೆ ಕೂಡ ಮುಚ್ಚಿತ್ತು. ನಮ್ಮ ಗೋಶಾಲೆಗೆ ಮುಖ್ಯ ಆದಾಯವೇ ಆಸ್ಪತ್ರೆಯಿಂದ ಬರ್ತಾ ಇದ್ದಿದ್ದು. ಆಸ್ಪತ್ರೆಯಿಂದ ಬಂದಂತಹ ಪ್ರತಿಯೊಂದು ಹಣ, ಒಂದೊಂದು ರೂಪಾಯಿ ನೀವು ನಮ್ಮ ಸಸ್ಯ ಸಂಜೀವಿನಿಗೆ ಏನು ನೀಡಿದ್ದೀರಾ ಅದು ಸಂಪೂರ್ಣವಾಗಿ ಗೋಶಾಲೆಗೆ ಹಾಗೂ ನಮ್ಮ ಸಸ್ಯ ಸಂಜೀವಿನಿಯ ಔಷಧೀಯ ಸಸ್ಯದ ವನಕ್ಕೆ ವಿನಿಯೋಗವಾಗಿದೆ, ಸದ್ವಿನಿಯೋಗವಾಗಿದೆ. ಈ ಗೋಸೇವೆಯ ಹಾಗೂ ನಮ್ಮ ಔಷಧಿ ಸಸ್ಯದ ಕೃಷಿಯಲ್ಲಿ ಬಂದಂತಹ ಪುಣ್ಯದಲ್ಲಿ ನಿಮ್ಮೆಲ್ಲರಿಗೂ ಪಾಲಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಕೊರೋನಾ ಬಂದಾಗಂತೂ ಖಂಡಿತ ನಾವೆಲ್ಲ ಕಂಗಾಲಾಗಿದ್ವಿ. ಆದರೆ ಬ್ರಹ್ಮರ್ಷಿ ದೈವರಾತರು ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ. ಹಂತ ಹಂತದಲ್ಲಿ ಕಾಣದ ಕೈಗಳಂತೆ, ಭಗವಂತನ ಸ್ವರೂಪದಂತೆ ಯಾರ್ಯಾರೋ ಬಂದು ತಕ್ಷಣಕ್ಕೆ ಸಹಾಯ ನೀಡಿ ನಮ್ಮ ಗೋಶಾಲೆ ಸುಲಲಿತವಾಗಿ ನಡ್ಕೊಂಡು ಹೋಗುವಾಗಾಯಿತು. ಇವತ್ತಿಗೆ ನಿಮ್ಮ ಕಣ್ಣೆದುರು ನಿಲ್ಲೋ ಹಾಗಾಯಿತು.